ಸ್ನೇಹಿತರೆ, ಇದು ನೋಡಿ, ಅನಂತಪುರಂನಲ್ಲಿ ಪೆಟ್ರೋಲ್ ಬಂದು ನಾಯರಾ ಪೆಟ್ರೋಲ್ ಬಂಕ್ ಅಂತ. ಅಲ್ಲಿ ಪೆಟ್ರೋಲ್ ಬಂದ್ಬಿಟ್ಟು ನೂರ ಒಂಬತ್ತು ರೂಪಾಯಿ ಐವತ್ತೈದು ಪೈಸೆ. ನೋಡ್ತಾ ಇದ್ದೀರಲ್ಲ, ನೂರ ಒಂಬತ್ತು ರೂಪಾಯಿ ಐವತ್ತೈದು ಪೈಸೆ.
ಸ್ನೇಹಿತರೆ ನೋಡಿ, ಇಲ್ಲಿ ಬಾಳೆಕಾಯಿ ಲಾರಿಗೆ ತುಂಬ್ತಾ ಇದ್ದಾರೆ. ಫುಲ್ಲು ಬಾಳೆ ತೋಟ ಇಲ್ಲಿ ನೋಡಿದ್ರಾ, ಫುಲ್ಲು ಬಾಳೆ ತೋಟ. ಅದಕ್ಕೆ ನಿಲ್ಲಿಸ್ದೆ. ಬಟ್ ಇಲ್ಲಿ ರೇಟ್ ಎಷ್ಟಿದೆಯಾ ಅಂತ ಕೇಳೋಣ ಅಂತಂದರೆ ಅವ್ರು ಯಾರು ಲಯ ಡ್ರೈವರು ಇಲ್ಲ, ಕಂಡಕ್ಟ್ರ್ ಇಲ್ಲ. ಆ ಕಡೆ ಗೋಣಿ ಚೀಲದ ಫ್ಯಾಕ್ಟ್ರಿನೇ ಇರಬೇಕು. ಹ್ಞೂ, ಕರೆಕ್ಟು.
ಸ್ನೇಹಿತರೆ, ಇದು ನೋಡಿ, ಅನಂತಪುರಂ ಹೋಗೋ ರೋಡಲ್ಲಿ ಅನಂತಪುರ ಜಿಲ್ಲೆ ಎಲ್ಲ ಜಾಸ್ತಿ ಒಣಮೆಣ್ಸಿಕಾಯಿನ ಬೆಳೀತಾರೆ. ನೋಡಿ, ಒಣಮೆಣ್ಸಿಕಾಯ್ದು ರಾಶಿ ರಾಶಿ ಹಾಕಿದ್ದಾರೆ. ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಆ ಒಂದು ಘಾಟು, ಸಿಕ್ಕಾಪಟ್ಟೆ ಘಾಟು, ಆ ಬಿಸಿಲಿಗೂ ಆ ಘಾಟ್ಗೂ ಸಿಕ್ಕಾಪಟ್ಟೆ ಘಾಟು. ಅದು ಹೆಂಗೆ ಅವರು ಅದ್ರಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ, ಬಟ್ ಅವ್ರಿಗೆ ರೂಢಿಯಾಗಿರ್ತಲ್ಲ, ಏನು ತೊಂದರೆ ಇಲ್ಲ. ನೋಡಿ, ರಾಶಿ ರಾಶಿ ಒಣಮೆಣ್ಸಿನ್ಕಾಯಿ. ಇದೇ ಥರ ರೋಡ್ನಲ್ಲಿ ಸಿಕ್ಕಾಪಟ್ಟೆ ಇತ್ತು, ಬಟ್ ನಾನು ಇಷ್ಟು ಮಾತ್ರ ವೀಡಿಯೋ ಮಾಡಿದ್ದೀನಿ.
ಸ್ನೇಹಿತರೆ, ಬೆಳಿಗ್ಗೆ ಬೆಳಗ್ಗೆ ತಿಂಡಿ ತಿಂದಿಲ್ಲ, ಅದಕ್ಕೆ ಇವಾಗ ರಾತ್ರಿ ಅನ್ನನೇ ಬಿಸಿ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ಗೊಜ್ಜು ಬಿಸಿಯಾಗಿದೆ, ಇವಾಗ ಪುಳಿಯೋಗರೆ ಗೊಜ್ಜನ್ನ ಬಿಸಿ ಮಾಡಿ ರಾತ್ರಿ ಅದೇ ರೈಸು ಅದನ್ನೇ ಊಟ ಮಾಡ್ತೀನಿ. ಅನ್ನನ ವೇಸ್ಟ್ ಮಾಡಲ್ಲ ನಾವು, ಅನ್ನಕ್ಕೆ ಅನ್ನಕ್ಕೆ ಬೆಲೆ ಕೊಡಬೇಕು, ಅನ್ನನ ಜರಿಯಲ್ಲ, ಅದಕ್ಕೇ ಅನ್ನ ವೇಸ್ಟ್ ಮಾಡಲ್ಲ. ಅದಕ್ಕೆ ನೋಡಿ ಗಾಡೀಲಿ ನಿಲ್ಲಿಸಿದ್ದೀನಿ, ಇವಾಗ ಇಲ್ಲೇ ಊಟ ಮಾಡಿ ಹೋಗ್ತಾ ಇರೋದೇ. ಸ್ನೇಹಿತರೆ, ಫುಲ್ಲು ವ್ಯೂ ಸಖತ್ತಾಗಿ ಕಾಣ್ತಾ ಇದೆ ಇಲ್ಲಿ. ಯಾವುದಪ್ಪ ಅಂತ ಕೇಳ್ತಾ ಇದ್ದೀರಾ? ನಲ್ಲಮಲೈ ಫಾರೆಸ್ಟ್ ಅಂತ. ಇಲ್ಲಿ ಸುಮಾರು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಇರಬೇಕು. ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ಆ ಕಡೆ ಎಲ್ಲ ಚಳಿಗಾಲದಲ್ಲಿ ಏನಾರು ಬಂದರೆ ಅಥವಾ ಮಳೆಗಾಲದಲ್ಲಿ ಬಂದರೆ ಸಖತ್ತಾಗಿ ಕಾಣುತ್ತೆ. ಮಂಜೆಲ್ಲ ಸಖತ್ತಾಗಿ ಬೀಳ್ತೈತೆ ಈಗಲೇ ಆ ಕಡೆ ಎಲ್ಲ ನೋಡಿದ್ರಲ್ಲ. ಸ್ನೇಹಿತರೆ, ಗಾಡಿ ಫುಲ್ಲು ಇಂಜಿನ್ನು ಹೀಟಾಗ್ಬಿಟ್ಟಿದೆ, ಅದಕ್ಕೆ ಒಂದು ಹಾಫ್ ಆನ್ ಅವರ್ ನಿಲ್ಲಿಸಿದ್ದೀನಿ. ಯಾಕಪ್ಪ ಅಂತಂದರೆ ಇವಾಗ ಈ ರೋಡು ನಮ್ಮ ನಂದಿ ಬೆಟ್ಟ ಏನಿದೆಯೋ ಸೇಮ್ ಅದೇ ಥರನೇ ಸಖತ್ತು ತಿರುವುಗಳು ಸಹ ಇದ್ದಾವೆ ಇದರಲ್ಲಿ. ಫುಲ್ಲು ಕರುವು ನೋಡಿ, ಅಲ್ಲಿ ಆ ಕಡೆ ರೈಲ್ವೆ ರೈಲ್ವೆ ಬೇರೆ ಹೋಗಿದೆ. ಹಾಂ, ಹೋಗ್ತಾ ಇದೆ ನೋಡಿ ರೈಲು.
ನೋಡಿದ್ರಲ್ಲ, ಒಳ್ಳೆ ಟೈಮ್ಗೆ ನಾನು ಗಾಡಿ ಸ್ಟಾಪ್ ಮಾಡಿದ್ದೀನಿ. ಗಾಡಿ ಬೇರೆ ಇಂಜಿನ್ನು ಹೀಟ್ ಆಗಿಬಿಟ್ಟಿದೆ, ಅದಕ್ಕೆ ನಿಲ್ಲಿಸಿದ್ದೀನಿ. ಸೇಮ್ ನಂದಿ ಬೆಟ್ಟ ಹೇಗಿದೆಯೋ ಅದೇ ಥರ ನೋಡಿ, ಫುಲ್ಲು ಕರುವು, ಸಖತ್ತಾಗಿದೆ ವ್ಯೂ ಮಾತ್ರ. ಚಳಿಗಾಲದಲ್ಲೇ ಇಲ್ವಾ ಮಳೆಗಾಲದಲ್ಲೇ ಬಂದರೆ ಸಖತ್ತಾಗಿ ಕಾಣುತ್ತೆ ವ್ಯೂ. ನೋಡ್ತಾ ಇದ್ದೀರಲ್ಲ ಅಲ್ಲಿ ಯಾವ ಥರ ಕಾಣ್ತಾ ಇದೆ ಅಂತ. ಒಳ್ಳೆ ಫೋಟೋ ಶೂಟಿಗೆ ಸಖತ್ತಾಗಿ ಕಾಣುತ್ತೆ, ಮತ್ತು ರೀಲ್ಸ್ ಮಾಡೋರ್ಗೂ ಸಖತ್ತಾಗಿದೆ ಇಲ್ಲಿ ಸ್ಪಾಟು. ನೋಡಿದ್ರಲ್ಲ, ಫುಲ್ಲು ಬೆಟ್ಟ ಗುಡ್ಡಗಳು ಸಮೇತ ಇಲ್ಲಿ ಸೂಪರಾಗಿದೆ. ನಾನು ಅದಕ್ಕೆ ಒಂದು ಸ್ಟಾಪ್ ಹಾಕ್ಬಿಟ್ಟಿದ್ದೀನಿ ಇಲ್ಲಿ. ಬೆಳಿಗ್ಗೆ ಟೈಮ್ ಬಂದರೆ ಇನ್ನೂ ಸಖತ್ತಾಗಿ ಕಾಣುತ್ತೆ. ಮಂಜು ಗಿಂಜು ಏನಾದರೂ ಬೀಳ್ತಾಯಿದ್ರೆ ಫುಲ್ಲು ಡೆಪ್ತು ನೋಡಿ, ಅಷ್ಟು ಡೆಪ್ತ್ ಇದೆ ಫುಲ್ಲು ಕೆಳಗಡೆ. ಝೂಮ್ ಮಾಡ್ತೀನಿ ನೋಡಿ ಹತ್ತಿರಕ್ಕೆ. ಹಾಂ ನೋಡಿ ಅಲ್ಲಿದೆ ನೋಡಿ. ವೆಹಿಕಲ್ಗಳೆಲ್ಲ ಫುಲ್ ಹಾರನ್ ಮಾಡ್ಕೊಂಡೇ ಬರಬೇಕು, ಇಲ್ಲಾಂದರೆ ಹಿಂಸೆ. ಸೇಮ್ ನಂದಿ ಬೆಟ್ಟನ ಫೀಲ್ ಆಗುತ್ತಾ ಇದೆ ನನಗಿಲ್ಲಿ. ನಮ್ಮ ನಂದಿ ಬೆಟ್ಟ ಹೆಂಗೋ ಸೇಮ್ ನಂದಿ ಬೆಟ್ಟ ಥರನೇ ಇದು, ಫುಲ್ಲು ಕರುವು.
ಸ್ನೇಹಿತರೆ, ವಿಜಯವಾಡ ಎಂಟ್ರಿ ಕೊಡ್ತಿದ್ದಂಗೆ ನಾನು ಅಲ್ಲೊಂದು ನೈಟ್ ವೀಡಿಯೋ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಅದೇ ಟೈಮ್ಗೆ ಯಾರೋ ಇಬ್ಬರು ಹುಡುಗರು ಲೋಕಲ್ನವರು, ವಿಜಯವಾಡದ ಸಿಟಿನವ್ರು ಬಂದು ನಾನು ಎಲ್ಲಿಗೆ ಹೋಗ್ತಿದ್ದೀಯ ಅಂತ ಕೇಳಿದ್ರು. arunachalpradesh ಅಂತ ಹೇಳಿದ್ದಕ್ಕೆ ಎಂಟು ಸಾವಿರ ಕಿಲೋಮೀಟ್ರ್ ಹೋಗ್ತಾ ಬರ್ತಾ ಅಂತ ಅನ್ನೋದಕ್ಕೆ ಸಖತ್ ಖುಷಿಪಟ್ಟು ನನಗೆ ತುಂಬ ಹ್ಯಾಪಿ ಜರ್ನಿ ಅಂತ ಹೇಳಿ ನನಗೆ ವಿಶ್ ಮಾಡಿದ್ರು. ನೋಡಿ ಬರ್ತಾ ಇದ್ದಾರೆ ಅವರಿಬ್ಬರು, ಅವರಿಬ್ಬರೇ ಬಂದು ಮಾತಾಡಿಸಿ ನನ್ನ ತುಂಬ ಖುಷಿ ಅಂದರೆ ತುಂಬ ಖುಷಿಪಟ್ಟರು. ಅದು hero hondaದಲ್ಲಿ ಹೋಗ್ತಾ ಇದೆಯಾ ಅಂತಂದೇಳಿ ಸಖತ್ ಖುಷಿಪಟ್ಟರು. ಇಬ್ಬರು ಒಂದೊಂದು ಫೋಟೋ ತಗೊಂಡು ಹೋದರು. ನೋಡಿ ಬಾಯ್ ಅಂತ ಹೇಳಿ ಇಬ್ಬರು ವಿಶ್ ಮಾಡಿ ಹೋದರು. ನನಗೆ ತುಂಬ ಖುಷಿ ಆಯಿತು, ನನಗೆ ಸಖತ್ ಸಪೋರ್ಟ್ ಮಾಡಿದ್ರು. ಹಾಗೆ ಸ್ನೇಹಿತರೆ, ವಿಜಯವಾಡದಲ್ಲಿ ಈಗ ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೋಡಿ ಕ ಅಂಬೇಡ್ಕರ್ ಒಂದು ಪ್ರತಿಮೆ ಮಾಡಿದ್ರು. ಅದು ಇಡೀ ಜಗತ್ತಲ್ಲೇ ಅತ್ಯಂತ ಎತ್ತರವಾದ ಒಂದು ಪ್ರತಿಮೆ, ಇನ್ನೂರ ಆರು ಅಡಿ ಇದೆ. ಇದಕ್ಕಿಂತ ಚಿಕ್ಕದು ಬಂದ್ಬಿಟ್ಟು ತೆಲಂಗಾಣದಲ್ಲಿದೆ, ತೆಲಂಗಾಣದಲ್ಲಿ ಅದು ನೂರ ಎಪ್ಪತ್ತಾರು ಅಡಿ, ಇದು ಇನ್ನೂರ ಆರು ಅಡಿ. ನೋಡಿ, ನಮ್ಮ ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಪ್ರತಿಮೆ ಒಂದು ವಿಜಯವಾಡದಲ್ಲಿ ಆಯಿತು ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇನ್ನೂರ ಆರು ಅಡಿ ಇದೆ.
ತುಂಬ ಖುಷಿ ಆಯಿತು ನೋಡಿ. ಬಟ್ ನೈಟ್ ಅಲ್ವಾ, ಅದಕ್ಕೇ ನಾನು ಹೋಗೋಕ್ಕಾಗಿಲ್ಲ. ಡೇ ಆಗಿದ್ದರೆ ಅದ್ರ ಹತ್ರ ಹೋಗ್ಬೋದಾಗಿತ್ತು, ಏನು ಮಾಡೋಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅದು. ನನ್ನ ಟೈಮ್ ಚೆನ್ನಾಗಿದೆ, ಅಲ್ಲಿ ನಿಲ್ಲಿಸಿದ್ದೀನಿ. ಇದು ನೋಡಿ ವಿಜಯವಾಡ ಸಿಟಿ. ಈ ಸಿಟಿ ಸಿಕ್ಕಾಪಟ್ಟೆ ದೊಡ್ಡ ಸಿಟಿ ಅಂತೆ. ನಾನು ಹತ್ತತ್ರ ಒನ್ ಆ್ಯಂಡ್ ಹಾಫ್ ಅವರ್ ತೊಗೊಂಡಿದ್ದೀನಿ ಈ ಸಿಟಿನ ದಾಟೋದಕ್ಕೆ ಅಂತಂದರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ. ಫುಲ್ಲು ಟ್ರಾಫಿಕ್ಕು, ಮುಂದ್ಗಡೆ ಎಲ್ಲ ಫುಲ್ ಟ್ರಾಫಿಕ್ ಎಲ್ಲ ಇತ್ತು. ಬಟ್ ಆದ್ರೂ ಕೆಲವು ಕಡೆ ಟ್ರಾಫಿಕ್ ಇರಲಿಲ್ಲ. ಆದ್ರೂ ಒನ್ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಏನೋ ತೊಗೊಂಡಿದ್ದೀನಿ ಇದನ್ನು ನಾನು ವಿಜಯವಾಡದಿಂದ ಆ ಕಡೆ ಹೋಗೋದು. ಈಗ ಮೇನ್ ರೋಡ್ ಸಿಗ್ತಾ ಇದೆ ನೋಡಿ. ಸ್ನೇಹಿತರೆ, ಹಾಗೆಯೇ ಇನ್ನೇನು ನೈಟ್ ಆಯ್ತಲ್ಲ, ನೈಟ್ ಆಲ್ರೆಡಿ ಹತ್ತು ಹತ್ತು ಗಂಟೆ ಏನಾಗಿದೆ. ಈಗ ಆಲ್ರೆಡಿ ನಾನು ಸಮ್ ಮಾಮೂಲಿ ಟೊಮೊಟೊ ಗೊಜ್ಜು, ರೈಸು, ಟೊಮೊಟೊ ಹಚ್ತಾ ಇದ್ದೀನಿ ನೋಡಿ. ಈರುಳ್ಳಿ ಆಲ್ರೆಡಿ ಹೆಚ್ಕೊಂಡು ಇಟ್ಕೊಂಡಿದ್ದೆ, ನೋಡ್ತಾ ಇದ್ದೀರಾ, ಕಾಣ್ತಾ ಇದೆಯಾ? ಈಗ ಎಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ಸರಿ ಸ್ನೇಹಿತರೆ, ಗುಡ್ ನೈಟ್.